ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಕೆಲಸ ಮಾಡಲು ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡಲು ಅನೇಕ ಮನವಿ ಪತ್ರಗಳು ಕೊಡಲಾಗಿದೆ ಮತ್ತು ಅನೇಕ ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಹಾಗೆ ಕೆಲವೊಂದು ಕಡೆ ವಿಶೇಷ ಚೇತನರಿಗೆ ಸೌಲಭ್ಯಗಳು ಅವಕಾಶ ಕಲ್ಪಿಸಿಕೊಟ್ಟಿರುತ್ತಾರೆ. ಆದರೆ ಇನ್ನೂ ಕೆಲವು ವಿಶೇಷ ಚೇತನರಿಗೆ ಪುನರ್ವಸತಿ ಕಲಿಸ್ ಕಲ್ಪಿಸ್ತಕ್ಕಂಥ ಕಾರ್ಯಕರ್ತರಿಗೆ ಕೆಲಸ ಮಾಡುವಂಥ ಉತ್ತಮ ವಾತಾವರಣ ಇಲ್ಲದೇ ಇರುವುದರಿಂದ ಮತ್ತು ಅವರಿಗೆ ಕೆಲಸ ಮಾಡು ಮಾಡಲು ಅನುಕೂಲಕರ ಸೌಲಭ್ಯಗಳು ಇಲ್ಲದ ಕಾರಣ ಅದರ ಬಗ್ಗೆ ಒಂದು ಮನವಿ ಪತ್ರ ಕೊಟ್ಟಿರೋ ಕೊಟ್ಟಿರುವ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ರಾಜ್ಯ ವಿಶೇಷ ಚೇತನರ ನಗರ ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ ಕ ಕರ್ನಾಟಕ ಈ ಒಂದು ಸಂಘಟನೆ ಜಿಲ್ಲಾ ಘಟಕ ರಾಯಚೂರು ಅವರ ವತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಯಾರಿಗೆ ಅಂತಂದರೆ ಮಾನ್ಯ ಬಸನಗೌಡ ಬಾದರ್ಲಿ, ಅಂದರೆ ವಿಧಾನ ಪರಿಷತ್ ಸದಸ್ಯರು ಸಿಂಧನೂರವರಿಗೆ. ಏನು ವಿಷಯ ಅದ ಅಂದರೆ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಪೀಠೋಪಕರಣ ಮತ್ತು ಅಲ್ಮಾರ ಮತ್ತು ಲ್ಯಾಪ್ಟಾಪ್ ಒದಗಿಸುವ ಕುರಿತು ಅವರು ಮನವಿ ಮನವಿ ಮಾಡ್ಕೊಂಡಿದ್ದಾರೆ. ಏನು ವಿಷಯ ಅಂದರೆ, ಮೇಲ್ಕಾಣಿಸಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಳಗೆ ಸಹಿ ಮಾಡಿರುವ ನಾನು ಅಂದರೆ ಮಾಯಪ್ಪ ಮತ್ತು ಮಲ್ ಮಾಲಪ್ಪ ಸಾಕಿನ್ ಮಲ್ಲಾಪುರ ಜಿಲ್ಲಾ ಅಧ್ಯಕ್ಷರು ತಾಲೂಕಾ ಸಿಂಧನೂರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದ್ರಂದರೆ, ಸದರಿ ರಾಯಚೂರು ಜಿಲ್ಲೆ ಎಲ್ಲ ತಾಲೂಕಿನ I we are W ಮತ್ತು you are W ಎರಡು ಸಾವಿರದ ಹತ್ತೊಂಬತ್ತರಿಂದ ಎಲ್ಲ ತಾಲೂಕು ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ವಿಕಲಚೇತನರು ಕಾರ್ಯನಿರ್ವಹಿಸುತ್ತಿದ್ದು, ಸದರಿ ಕಾರ್ಯ ಸರ್ಕಾರದಿಂದ ಕಡಿಮೆ ವೇತನದಿಂದ ಜೀವನ ನಡೆಸಲು ತೊಂದರೆ ಅನುಭವಿಸುತ್ತಿರುವುದರಿಂದ ಶೇಕಡ ಐದು ಪ್ರತಿಶತ ಅನುದಾನ ಬಳಕೆ ಮಾಡುತ್ತಿ ಮಾಡುತ್ತಿದ್ದು, ಸಂಬಂಧಪಟ್ಟ ತಾಲೂಕಾ ಕಾರ್ಯಾಲಯದಲ್ಲಿ ಮಾಶಾಸನ ಅರ್ಜಿ ತಿರಸ್ಕರಿಸಿದರು ತಿರಸ್ಕರಿಸಿದ್ದು ಕಂಡುಬರುತ್ತದೆ. ಅಲ್ಲದೆ ಅಧಿಕಾರಿಗಳು ವಿಕಲಚೇತನರ ಕುಂದುಕೊರತೆ ಸಭೆ ಕರೆ ಕರೆದಿರುವುದಿಲ್ಲ. ತಕ್ಷಣ ವಿಕಲಚೇತನ ಬೇಡಿಕೆಗಳನ್ನು ಈಡೇರಿಸಲು ತಮ್ಮಲ್ಲಿ ಮನವಿ ಮಾಡಿ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೂ ಒಂದೆರಡು ಬೇಡಿಕೆ ಇಟ್ಟಿದ್ದಾರೆ, ಮೂರು ಬೇಡಿಕೆ. ಅವು ಏನಂತಂದರೆ, you are W ಮತ್ತು we are W ಸರ್ಕಾರದ ಆದೇಶದಂತೆ ಪ್ರತಿಶತ ಐದು ಅನುದಾನದಲ್ಲಿ ಖರ್ಚು ವೆಚ್ಚ ವರ್ಷಕ್ಕೆ ಹನ್ನೆರಡು ಸಾವಿರಗಳು ನೀಡಲು ಆದೇಶ ಹೊರಡಿಸಬೇಕು ಮತ್ತು ಶೇಕಡ ಐದರಷ್ಟು ಅನುದಾನದಲ್ಲಿ ಶಾಸಕರ ಅನುದಾನ ತ್ರಿಚಕ್ರ ವಾಹನಗಳನ್ನು ಮಂಜೂರು ಮಾಡಬೇಕು ಮತ್ತು ಉದ್ಯೋಗ ಖಾತ್ರಿ ಅಡಿಯಲ್ಲಿ ವಿಕಲಚೇತನರಿಗೆ ಪ್ರತ್ಯೇಕ ಜಾಬ್ ಕಾರ್ಡ್ ವ್ಯವಸ್ಥೆ ಮಾಡಬೇಕು. ಇನ್ನು ಮೂರನೇದೇನೆಂದರೆ, ಶೇಕಡ ಐದರಷ್ಟು ಅನುದಾನ ಹಣವನ್ನು ಗುಂಪು ರಚನೆ ರದ್ದು ಮಾಡಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಅನುದಾನವನ್ನು ಬಳ ಬಳಕೆ ಮಾಡಬೇಕು. ನಾಲ್ಕನೇದೇನೆಂದರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇ ಎನ್ ಟಿ ಮತ್ತು ಕಣ್ಣಿನ ವೈದ್ಯರು ಮತ್ತು ಅಂಧರ ವಿಕಲಚೇತನರಿಗೆ ಗುರುತಿನ ಚೀಟಿ ನೀಡಲು ಸೂಚಿಸಬೇಕು. ಅಂದರೆ ವೈದ್ಯರ ವ್ಯವಸ್ಥೆ ಮಾಡಬೇಕು ಮತ್ತು ಜಿಲ್ಲಾ ಅನುಷ್ಠಾನ ಸಭೆಯಲ್ಲಿ ಸಂಘದ ಸದಸ್ಯರನ್ನಾಗಿ ಸೇರ್ಪಡೆ ಮಾಡಬೇಕು. ಅಂದರೆ ಒಂದು ಎನ್ ಜಿ ಒ ಸೇರ್ಪಡೆ ಮಾಡಬೇಕು. ಮತ್ತು ಮಸ್ಕಿ ತಾಲೂಕಿಗೆ ಆರನೇದ್ರಂದ್ರೆ ಮಸ್ಕಿ ತಾಲೂಕಿಗೆ we are W ಸ್ಥಳೀಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ಸಂಬಂಧಪಟ್ಟ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಒಬ್ಬರನ್ನು ಗುರುತಿಸಿ ಗುರುತಿಸಿಕೊಳ್ಳತಕ್ಕದ್ದು ಅಂತ ಹೇಳಿದ್ದಾರೆ. ಸದರಿ ಬೇಡಿಕೆಗಳು ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಮುಖೇನ ಆದೇಶ ಹೊರಡಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ಕೋತೀವಿ ಅಂತ ಹೇಳಿದರೆ. ಇಲ್ಲಿ ಮನವಿ ಪ ಮನವಿಯಲ್ಲಿ ಯಾರ್ಯಾರಿದ್ದಾರೆ ಅಂದರೆ ಜಿಲ್ಲಾಧ್ಯಕ್ಷರು ಮಾಯಪ್ಪ ಮಲ್ಲಾಪುರ್ ಮಲ್ತಾಪುರ್ ಜಿಲ್ಲಾಧ್ಯಕ್ಷರು, ರಾಜ್ಯ ವಿಶೇಷ ಚೇತನ ನಗರ ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಜಿಲ್ಲಾ ಘಟಕ ರಾಯಚೂರು ಮತ್ತು ಡಾಕ್ಟರ್ ಅಬ್ದುಲ್ ಸಾಬ್ ಇವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅಬ್ದುಲ್ ಸಾಬ್ ಅವರು ವಿಶೇಷ ಇವರು ಸಂಘಟನೆಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ರಾಯಚೂರು ರಾಯಚೂರು ಜಿಲ್ಲಾ ಘಟಕದ ಅದ್ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅದರಂತೆ ಈ ಒಂದು ಈ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಲ್ಯಾಪ್ಟಾಪ್ ವ್ಯವಸ್ಥೆ ಮಾಡಬೇಕು. ಅಂದರೆ ಕ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಲ್ಯಾಪ್ಟಾಪ್ ವ್ಯವಸ್ಥೆ ಮಾಡಬೇಕು ಅಂಥೇಳಿ ಈ ಒಂದು ವರದಿಯನ್ನು ಮಲ್ಲಪ್ಪ ಮಾಯಪ್ಪ ಚಲವಾದಿ ಮಲ್ಲಾಪುರ ಅವರು ಈ ಒಂದು ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾಗಿದ್ದ ಕೆಲಸ ಮಾಡ್ತಾಯಿದ್ದಾರೆ. ಅವರು ಎಮ್ ಎಲ್ ಸಿ ಆದಂಥ ಅಂದರೆ ವಿಧಾನ ಪರಿಷತ್ ಸದಸ್ಯರಾದಂಥ ಬಸನಗೌಡ ಬಾದರ್ಲಿ ವಿಧಾನ ಪರಿಷತ್ ಸದಸ್ಯರವರಿಗೆ ಸಿಂಧನೂರು ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ವರದಿಯನ್ನು ಮಾಯಪ್ಪ ಮಲ್ಲಾಪುರ್ ಅಂದ್ರೆ ಮಾಯಪ್ಪ ಚಲವಾದಿ ಅವರು ಮಲ್ಲಾಪುರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.